MLA ಸಾಹೇಬ್ರ ಅಲ್ಲಿ ಇದಕ್ಕೆ ಹೋಗ್ಯಾರತ್ರಿ, ಗುರ್ಲಾಪುರ ಕ್ರಾಸ್ ಹೋಗ್ಯಾರತ್ರಿ. ಈಗ ಇವತ್ತು ಹೋಗ್ಯಾರಂತ್ರ ಅವರು, ನಾಲ್ಕನೇ ದಿವಸದ ಇವತ್ತು ಹೋಗ್ಯಾರತ್ರ ಅವ್ರು. ಇನ್ನಕತಕ ಎಲ್ಲಿ ಹೋಗಿರ ಅನ್ನೋ ಪಾಪ ಗೊತ್ತಿಲ್ಲ ನಮಗ. ರೈತರು ಇನ್ಕತಕ ಇಡೀ ಕರ್ನಾಟಕದವರೆಲ್ಲ ಗುರ್ಲಾಪುರ ಕ್ರಾಸ್ ಬರತ್ತಾರ. ನಮ್ ಅಷ್ಟು ಎಟ್ಟು 27, 32, 31 ಅಷ್ಟು ಡಿಸ್ಟಿಕ್ದವ್ರು ಬರತ್ತಾರ ಅಲ್ಲಿ. ಶಿವಮೊಗ್ಗದವ್ರು ಬಂದಿರು, ಅಷ್ಟು ಮಂದಿ ಎಲ್ಲರೂ ಬರತ್ತಾರ ಅಲ್ಲಿ. ಇವತ್ತು ಹೋಗ್ಯಾರತ್ತ MLA ಸಾಹೇಬ್ರಲ್ಲಿ. ಇಲ್ಲೇ ನಮ್ಮ ನಿಯರ್ ಹಾರೂಗೇರಿ ಕ್ರಾಸ್ ಏನ್ ಬಹಳ ದೂರ ಅಲ್ಲ ರೈತ. ಇದು ಗುರ್ಲಾಪುರ ಕ್ರಾಸ್ 10, 15, 20 ಕಿಲೋಮೀಟರ್ ಐತಿ. ಹೋಗಿರೋ ಅವ್ರು ಹೋಗ್ಬಹುದಾಗಿತ್ತ. ಬಟ್ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗೈತಿ, ರೈತರದ ಕಷ್ಟ ಏನತ್ಲೆ ಅದನ್ನ ತಿಳ್ಕೊಳ್ಳೋ ಶಕ್ತಿನೇ ಇಲ್ಲ ಅವರಿಗೆ. ಎಲೆಕ್ಷನ್ದಾಗ ಮಾತ್ರ ಬರ್ತಾರೆ ಎಲ್ಲರೂ, ಎಲ್ಲ ಕಾಲ್ ಹೋಗೋದ್ ಬರ್ತಾರೆ ಎಲ್ಲ ರೈತರ ಮನೆಗೆ. ಅವ್ರ ಪ್ರತಿಯೊಂದು ಮನೆಗೆ ಬರ್ತಾರೋ, ಪ್ರತಿಯೊಂದು ಓಣಿಗೆ ಬರ್ತಾರೋ. ಅಲ್ಲಿ ಹಾದಿಲ್ಲ, ಹಾದಿ ಹೋಗಿ ಗಾಡಿ ಹೋಗಂಗಿಲ್ಲ ಅಂದ್ರೂ ಸಹಿತ ಬರ್ತಾರ ಅವ್ರ. ನಮ್ ಗಾಡಿಗೆ ಏನಾದ್ರು ನಾವು ನೋಡ್ಕೋತೀವಿ ಅಂತ ಹೇಳಿ. ಖರೆ ಇಂಥ ಟೈಮ್ನಾಗ ಬರಂಗಿಲ್ಲ ಅವ್ರ. ಯಾಕಂದ್ರೆ ಈಗ ರೈತರು ನಾವ ನಮ್ದು ಏನ ಮಾಡ್ಬೇಕಾದ್ರೂ ನಾವ ಮಾಡ್ಕೋಬೇಕ. ಗೊಂಜಾಳಕ್ ಬಿಲ್ ಅಂದ್ರೆ ಇಲ್ಲ ಅಂದ್ರು ನಾವು ನೋಡ್ಕೋಬೇಕು. ಆಮೇಲೆ ಕಬ್ಬಿಗೆ ಬಿಲ್ ಅಂದ್ರು ನಾವ ಕೇಳ್ಕೋಬೇಕು. ನಮ್ಮ ಮನೆಗೆ ಈಗ ರೈತನ ಹೆಂಗಾಗೈತೆ ಅಂದ್ರ ರೈತ.